Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತಮ್ಲೈ ನೋಡಿ ಗೊತ್ತಾಗಿದೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದು. ಇದು ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರೋದು. ಇದು ಸಾಮಾನ್ಯವಾಗಿ ಹಳ್ಳಿ ಕಡೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಸಿಟಿಗಳ ಕಡೆ ಅಷ್ಟು ಗೊತ್ತಿರೋದಿಲ್ಲ. ಮಗುಗೆ ಅಲರ್ಜಿ, ಜೊಲ್ಲು ತುಂಬ ಸುರಿತಾ ಇರುತ್ತೆ. ತುಂಬ ಜನ ಅನ್ಕೋತಾರೆ ಮಾತಾಡೋದಕ್ಕೆ, ಮಾತು ಬರೋದಕ್ಕೆ ಇದು ಜೊಲ್ಲು ಸುರಿತಾ ಇದೆ ಅಂತ ಅನ್ಕೋತಾರೆ. ಅವು ಜೊಲ್ಲು ತುಂಬ ವಾಸನೆ ಬರ್ತಾ ಇರುತ್ತೆ. ಅಂತೆ ಮಕ್ಕಳಿಗೆ ಈ ಮನೆ ಮದ್ದು ಔಷಧಿನ ಕೊಟ್ಟರೆ ನಿಜವಾಗ್ಲೂ ಜೊಲ್ಲು ಅನ್ನೋದು ತುಂಬಾ ನಿಂತ್ಕೊಳ್ಳುತ್ತೆ. ಹಾಗೆ ಕೂಡ ಅದಕ್ಕೂ ಬಾಯಿ ನೆವೆ ನೆವೆ ಆಗ್ತಾ ಇರುತ್ತೆ, ಅದೆಲ್ಲ ನಿಂತ್ಕೊಳ್ಳುತ್ತೆ, ಕಮ್ಮಿ ಆಗುತ್ತೆ. ಮತ್ತು ನಮ್ಮ ಹೊಟ್ಟೆ ಹುಣ್ಣು, ಸಾಮಾನ್ಯವಾಗಿ ಈ ಜಾಸ್ತಿ ಕುಡುಕರುಗಳು ಮತ್ತು ಹೊಟ್ಟೆ ಹುಣ್ಣು ಹಾಗೆ ಆಗಿರ್ತದೆ ಅಂತೆಯವ್ರುಗಳಿಗೆ ಇದು ಮನೆಯ ಮದ್ದು, ಪವರ್ಫುಲ್ ಮನೆಯ ಮದ್ದು ಅಂತಲೇ ಹೇಳ್ಬೋದು. ಮತ್ತು ಬಾಯಿ ಸಿಕ್ಕಾಪಟ್ಟೆ ವಾಸನೆ ಬರ್ತಾದೆ. ಎಷ್ಟು ಬ್ರಷ್ ಮಾಡಿದ್ರೂ ಕೂಡ, ನಾವು ಯಾವುದೇ ಪೇಸ್ಟ್ ಉಪಯೋಗಿಸಿದ್ರು ಕೂಡ ತುಂಬ ದುರ್ವಾಸನೆ ಬರ್ತಾ ಇರುತ್ತೆ. ಅಂತೆ ಮಕ್ಕಳಿಗೆ ಇದು ಒಳ್ಳೆ ಮನೆಯ ಮದ್ದು ಅಂತಲೇ ಹೇಳ್ಬೋದು. ಮತ್ತು ಮೈಕೈ ಕಡಿತ, ತುಂಬ ಅಲರ್ಜಿ ಅಂದರೆ ಅಲರ್ಜಿ. ನಾನೊಂದು ಫೋಟೋ ಹಾಕ್ತೀನಿ ನೋಡಿ, ಪಾಪುದು ಫೋಟೋ, ಸಣ್ಣದಾಗಿ ಒಂದು ವೀಡಿಯೋ ಕೂಡ ಇದೆ, ಅದನ್ನು ಸೈಡಲ್ಲಿ ಹಾಕ್ತೀನಿ ನಾನು. ತುಂಬ ನೆವೆ ಅಂದರೆ ನೆವೆ ನೆವೆ, ಕೆರೆದು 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 ಗಾಯನೇ ಆಗ್ಬಿಡುತ್ತೆ. ಅಂಥದಕ್ಕೂ ಕೂಡ ಮನೆಯ ಮದ್ದು ಇದು. ತುಂಬ ಅಂದರೆ ತುಂಬ ಪವರ್ಫುಲ್ ಇರುವಂತಹ ಮನೆಯ ಮದ್ದು ಅಂತಲೇ ಹೇಳ್ಬೋದು. ಮತ್ತು ತುಂಬ ಸಣ್ಣ ಮಕ್ಳುಗಳಿಗೆ ವಾಶ್ರೂಮ್ಗೆಲ್ಲ ಹೋಗ್ತಾ ಇರೋದಕ್ಕಾಗೋದಿಲ್ಲ, ಉಷ್ಣತೆ ಆಗಿರುತ್ತೆ. ಅಂಥ ಮಕ್ಳುಗಳಿಗೂ ಕೂಡ ಇದು ಮನೆಯ ಮದ್ದು ಅಂತಲೇ ಹೇಳ್ಬೋದು. ಆಲ್ರೌಂಡ್ ಇದು ಎಲ್ಲರ ಮನೆ ಹತ್ರನೂ ಕೂಡ ಒಂದೇ ಒಂದು ಕಡ್ಡಿ ಹಾಕ್ಕೊಂಡ್ರೆ ಬಳ್ಳಿ ಥರ ಬೆಳೆಯುತ್ತೆ. ತುಂಬಾ ಉಪಯೋಗ ಇರುತ್ತೆ. ನಾವು ಮನೆಯಲ್ಲಿ ಮಾಡುವಂತಹ ಸೊಪ್ಪಿನ ಸಾಂಬಾರುಗಳಿಗೆಲ್ಲ ಎರಡೆರಡು ಎಲೆ ಕಿತ್ತೆ ಹಾಕ್ತಾಯಿದ್ರೆ ನಮ್ಮ ಆರೋಗ್ಯನ ನಮ್ಮ ಕೈಲೇ ನಾವೇ ಕಾಪಾಡ್ಕೊಬೋದು ಅಂತಲೇ ಹೇಳ್ಬೋದು. ಇದು ನಾನು ಹಾಕಿದೆ, ಇವತ್ತು ಕಿತ್ಬಿಟ್ಟಿದ್ದೀವಿ ಗಿಡನ. ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿವಸದಿಂದ ಮಾಡಿ ಗಿಡದಲ್ಲಿರುವಾಗೆ, ಭೂಮಿ ಮೇಲೆ ಇರುವಾಗಲೇ ಮಾಡಬೇಕು ಅಂದ್ಕೊಂಡೆ, ಹಾಗೇ ಇರಲಿಲ್ಲ. ಇವತ್ತು ಹಸು ಸ್ವಲ್ಪ ಎಲ್ಲ ಕಿತ್ತಾಕ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಹಾಗೆ ಎತ್ಕೊಂಡು ಬಂದೆ. ಅದಕ್ಕೆ ವೀಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮತ್ತು ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರುತ್ತೆ, ತುಂಬ ತಲೆ ಕೆರ್ಕೋತಾ ಇರ್ತಾರೆ, ಅಂಥವ್ರಿಗೂ ಕೂಡ ಇದು ಮನೆಯ ಮದ್ದು ಅಂತಲೇ ಹೇಳ್ಬೋದು. ಈ ತುಂಬ ಜನಕ್ಕೆ ಈ ಮಂಡಿ ಹತ್ರ, ಚುಪ್ಪತ್ರ ಒಂಥರ ಕಪ್ಪು ಕಲೆ, ಜಿಡ್ಡುಗಟ್ಟಿರೋ ಥರ ಇರುತ್ತೆ. ಅದು ಕೂಡ ಅವರಿಗೆ ತುಂಬಾ ನೆವೆ ನೆವೆ ಆಗ್ತಾ ಇರುತ್ತೆ. ಅಂಥವ್ರಿಗೂ ಕೂಡ ಇದು ಮನೆಯ ಮದ್ದು ಅಂತಲೇ ಹೇಳ್ಬೋದು. ಈ ಬಾಯಿ ಬಸಳೆ ಸೊಪ್ಪು ನಾನು ಕಿತ್ಕೊಂಡು ಬಂದಿದ್ದೀನಿ. ಇದು ಬಾಯಿ ಬಸಳೆ ಸೊಪ್ಪು. ಇದು ಒಬ್ಬರಿಗೆ ಕೊಡಬೇಕು ಬೇರು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಇಟ್ಟಿದ್ದೆ. ಅದಕ್ಕೆ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಸೊಪ್ಪು ಒಳ್ಳೆಯದು ಅಂತಲೇ ಹೇಳ್ಬೋದು, ಬಾಯಿ ಬಸಳೆ ಸೊಪ್ಪು. ಇದು ಎರಡು ಥರ ಬರುತ್ತೆ, ಸ್ವಲ್ಪ ಒಂದು ಕೆಂಪುದು ಬರುತ್ತೆ, ವೈಟದು ಬರುತ್ತೆ. ಇದು ವೈಟದು. ಇದು ತುಂಬಾ ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು. ಇದನ್ನು ನಾವು ಸೊಪ್ಪಿನ ಸಾಂಬಾರೆಲ್ಲ ಮಾಡಿ ಮಕ್ಳಿಗೆ ಕೊಡ್ಬೋದು, ಪಲ್ಯ ಮಾಡಿ ಕೊಡ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೂ ಎಲ್ಲರಿಗೂ ಒಳ್ಳೆಯದು. ತುಂಬ ಹೊಟ್ಟೆ ಹುಣ್ಣಾಗಿರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಬಿದ್ದು ಒದ್ದಾಡ್ತಿರ್ತಾರೆ. ಅಂಥವ್ರಿಗೂ ಕೂಡ ಇದು ಮನೆಯ ಮದ್ದು. ಮತ್ತು ಫೈಲ್ಸ್ ಇರೋ ಅಂಥವ್ರಿಗೆ ವಾಶ್ರೂಮ್ಗೆಲ್ಲ ಹೋದಾಗ ಏನಾಗ್ಬಿಡುತ್ತೆ ಅಂದರೆ ಅದು ನೆವೆ ನೆವೆ ಬರುತ್ತೆ, ಕೆರ್ಕೊಳ್ಳೋಣ ಅನ್ನೋ ಸ್ಥಿತಿಗೆ ಆಗ್ತಾ ಇರುತ್ತೆ. ಎಷ್ಟೇ ಬಿಸಿನೀರು ತೊಗೊಂಡ್ರು ಕೂಡ ಬಿಸಿನೀರು ತೊಗೊಂಡಾಗ ನಚ್ಚಗಾಗ್ತಾ ಇರುತ್ತೆ, ಆಮೇಲೆ ಮತ್ತೆ ಅದು ನೆವೆ ನೆವೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥವ್ರಿಗೂ ಕೂಡ ಈ ಸೊಪ್ಪು ಮನೆಯ ಮದ್ದು, ತುಂಬಾ ಉಪಯೋಗ ಇದೆ. ಒಂದು ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದೇನಿಲ್ಲ, ನಾವು ಸೊಪ್ಪಿನ ಸಾಂಬಾರು ಮಸೊಪ್ಪೆಲ್ಲ ಯಾವ ರೀತಿ ಮಾಡ್ತೀವಿ ಅದೇ ಎಲ್ಲ ಸೊಪ್ಪು ಜೊತೆಗೂ ಇದು ಸ್ವಲ್ಪ ಸೊಪ್ಪನ್ನ ಕಿತ್ಕೊಂಡು ಬಂದಿದ್ದೇನೆ. ಸೊಪ್ಪಿನ ಸಾಂಬಾರು ಜೊತೆಲಿ ಮಾಡಿ ನೀವು ಯಾವ ರೀತಿನಾದರೂ ಊಟ ಮಾಡಿ, ಇಲ್ಲ ಪಲ್ಯಗಳಾದರೂ ಮಾಡ್ಕೊಂಡು ಊಟನೇ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಯಾಕಪ್ಪ ಇದನ್ನು ಹಾಕ್ಕೊಂಡಿದ್ದೀನಿ ಅಂದರೆ, ನಮ್ಮ ಮನೆ ಹತ್ರ ಒಬ್ಬರು ಹೊಟ್ಟೆ ನೋವು ಅಂತ ಒದ್ದಾಡ್ತಾಯಿದ್ರು. ಆವಾಗ ಅವ್ರು ತಂದಿದ್ದರು, ಹಳ್ಳಿ ಕಡೆಯಿಂದ ಅವರು ತಗೊಂಡು ಬಂದಿದ್ದರು. ಅದು ಒಂದು ಕಡ್ಡಿನ ನೆಟ್ಟಿದ್ವಿ, ಅದು ಬಳ್ಳಿ ಥರ ಆಗಿತ್ತು. ತುಂಬ ಜನ ಬಂದು ಬಂದು ಕಿತ್ಕೊಂಡು ಹೋಗ್ತಾಯಿದ್ರು, ಅಜ್ಜಿದಿರೆಲ್ಲರೂ. ನಾನು ಹೀಗೆ ಸುಮ್ಮನೆ ಕೇಳಿದ್ದಕ್ಕೆ ಆವಾಗ ಅವ್ರು ಹೇಳಿದ್ರು, ಅಜ್ಜಿ ಇದು ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮಮ್ಮ ಕೂಡ ಹೇಳಿದ್ರು, ನಮ್ಮ ತಂದೆಗೊಂದು ಸತಿ ಹೊಟ್ಟೆ ಹುಣ್ಣಾಗಿತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಇದನ್ನು ಮಾಡಿಕೊಟ್ಟಿದ್ರು. ತುಂಬ ಬೇಗನೆ ವಾಸಿಯಾಗಿತ್ತು, ಒಳ್ಳೆಯದಿದು ಬಾಯಿ ಹುಣ್ಣಿಗೆ ಮತ್ತು ಮೈ ಕೈ ಕಡ್ತಕ್ಕೆ ಪ್ರತಿಯೊಂದಕ್ಕೂ ಒಳ್ಳೆಯದು. ಇವಾಗ ಮೈ ಕೈ ಕಡ್ತ ಬಂದಾಗ ಏನು ಮಾಡ್ತಾರೆ ತುಂಬ ಜನ ಅಂದರೆ, ಬೇವಿನ ಸೊಪ್ಪು, ಡೆಟಾಯಿಲ್ ಸೊಪ್ಪು ಹಾಕ್ಕೊಂಡು ವಾಶ್ ಮಾಡ್ಕೋತಾರೆ. ಅದನ್ನು ಏನಾಗುತ್ತೆ ಅಂತಂದರೆ ಅದು ಹಾಕಿದಾಗ ನುಚ್ಚು ನುಚ್ಚು ಥರ ಉದುರುತ್ತೆ, ಮತ್ತು ಅದು ಹಾಗೆ ಬರುತ್ತೆ. ಇದು ನಮ್ಮ ದೇಹದಿಂದ ಬಂದಿರೋದು, ಇದು ನಮ್ಮ ದೇಹದ ಒಳಗಿಂದನೇ ವಾಸಿಯಾಗಿ ಬರಬೇಕೇ ಹೊರತು ಮೇಲಿಂದ ವಾಸಿಯಾದರೆ ಅದು ಒಳಗಡೆ ಇದ್ದೇ ಇರುತ್ತೆ. ಈ ಸೊಪ್ಪು ನಮ್ಮ ಕರುಳನ್ನೆಲ್ಲನೂ ಕ್ಲೀನ್ ಮಾಡುತ್ತೆ. ಹೊಟ್ಟೆ ಒಳಗೆ ಹುಣ್ಣು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಇದು ವಾಸಿ ಮಾಡುತ್ತೆ. ಇದಕ್ಕೆ ನಾವು ಬೇಳೆ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಬಳಸಬೇಡಿ, ಸಾಂಬಾರು ಪುಡಿ, ಹಸಿಮೆಣ್ಸಿನ್ಕಾಯಿ ಚುರುಕು. ಹೊಟ್ಟೆ ಹುಣ್ಣಾಗಿರೋರು ಹಸಿಮೆಣ್ಸಿನ್ಕಾಯಿನ ಬಳಸಬೇಡಿ ಈ ಸಾಂಬಾರು ಮಾಡಬೇಕಾದ್ರೆ. ಇದನ್ನು ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಇದು ನಿಮಗೆ ಜಾಸ್ತಿ ಸೊಪ್ಪು ಸಿಕ್ತು ಅಂದರೆ ಬರೀ ಇದೇ ಸೊಪ್ಪಿಂದನೇ ಮಾಡಿಕೊಡಿ, ತುಂಬಾ ಒಳ್ಳೆಯದು.
ಬಾಯಿ ಹುಣ್ಣಾಗಿರೋರ್ಗೆ ಮಾತ್ರ ಬೇರೆ ಸೊಪ್ಪು ಯಾವ್ದು ಸೊಪ್ಪನ್ನು ಬಳಸಬೇಡಿ. ಇದೊಂದೇ ಸೊಪ್ಪನ್ನ ಒಂದು ಸ್ವಲ್ಪ ತೊಗೊಂಡು ಒಂದು 30-40 ಎಲೆ ಅಷ್ಟು, ಅಂದರೆ ಇದು ಎಲೆ ಚಿಕ್ಕ ಚಿಕ್ಕದೇನು ಬರೋಲ್ಲ, ಇಷ್ಟಿಷ್ಟು ದೊಡ್ಡದು ಬರುತ್ತೆ ಎಲೆ. ಅಂಥದ್ದೊಂದು 30-40 ಎಲೆ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಬೇಳೆ, ಒಂದು ಈರುಳ್ಳಿ, ಒಂದು ಟೊಮೊಟೊ ಎಲ್ಲ ಹಾಕಿ ಇದು ಸೊಪ್ಪಿನ ಸಾಂಬಾರು ಮಾಡಿ ಅವ್ರಿಗೆ ರೈಸ್ ಜೊತೆಲಿ ಹಾಕ್ಕೊಟ್ಟಾಗ ಬಾಯಿ ಹುಣ್ಣು, ದುರ್ವಾಸನೆ ಪ್ರತಿಯೊಂದು ಕೂಡ ಕಮ್ಮಿ ಆಗುತ್ತೆ. ಫೈಲ್ಸ್ ಇರೋರ್ಗೂ ಅಷ್ಟೇ, ದಿನಕ್ಕೆ ಈ ಸಾಂಬಾರನ್ನ ವಾರದಲ್ಲಿ ಒಂದು ಟೈಮ್ ತಿಂದು ನೋಡಿ, ನಿಮಗೆ ಕೂಡ ಅದು ಬೆನಿಫಿಟ್ ಏನಿದೆ ಅಂತ ಗೊತ್ತಾಗುತ್ತೆ. ಮತ್ತು ಮಕ್ಳಿಗೂ ಅಷ್ಟೇ, ವಾಶ್ರೂಮ್ಗೆಲ್ಲ ಹೋಗ್ಬೇಕಾದ್ರೆ ತುಂಬ ಮುಕ್ಕರಿತಾ ಇರ್ತಾರೆ. ವಾಶ್ರೂಮ್ಗೆ ಹೋಗೋ ಬಾಳೆಹಣ್ಣೆಲ್ಲ ತಿನ್ನಿಸಿದ್ರು ಕೂಡ ಗಟ್ಟಿ ಆಗ್ಬಿಟ್ಟಿದೆ, ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ತುಂಬ ಮಕ್ಕಳು ಒದ್ದಾಡ್ತಿರ್ತಾರೆ. ಅಂಥವ್ರಿಗೂ ಕೂಡ ಈ ಸೊಪ್ಪಿನ ಸಾಂಬಾರನ್ನ ಕೊಟ್ಟು ನೋಡಿ, ಒಂದು ಟೈಮ್ ಕೊಟ್ಟು ನೋಡಿ, ಅದ್ರ ಬೆನಿಫಿಟ್ ನಿಮಗೆ ಗೊತ್ತಾಗುತ್ತೆ. ಮಕ್ಕಳು ಆ್ಯಕ್ಚುಲಿ ಇದು ಹೇಳಬೇಕು ಅಂತಂದರೆ ತುಂಬ ಫಸ್ಟು ಮಕ್ಕಳಿಗೆ ಉಪಯೋಗ ಇರುವಂತಹ ಸೊಪ್ಪಿದು, ದೊಡ್ಡವ್ರಿಗೂ ಕೂಡ ಇದೆ. ಆಮೇಲೆ ತುಂಬ ಮಕ್ಕಳು ಜೊಲ್ಲು ಸುರಿಸ್ತಾನೆ ಇದ್ದಾವೆ, ಕಮ್ಮಿನೇ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಜೊಲ್ಲಿನ ಬಟ್ಟೆ ಎಲ್ಲ ಕಟ್ಟಿರ್ತಾರೆ. ಅಂಥವ್ರಿಗೆ ಇದು ಈ ಥರ ಒಂದಿಷ್ಟುದ್ದ ಬಳ್ಳಿ ಹಂಬುನ ಕಿತ್ಕೊಂಡು ಬಂದ್ಬಿಟ್ಟು ಕಟ್ಟಬೇಕು. ಈ ರೀತಿ ಕಟ್ಟಿದರೆ, ಇದನ್ನು ಕುತ್ತಿಗೆಗೆ ಕಟ್ಟಿದ್ರೆ ಅದು ಒಂದಿನ ಎಲ್ಲ ಬಿಡಬೇಕು. ಆ ಜೊಲ್ಲಿನ ವಾಸನೆ, ಜೊಲ್ಲು ಎಲ್ಲ ಇದು ಎಳ್ಕೊಳ್ಳುತ್ತಂತೆ. ಈ ಅಂಬು ಸೊಪ್ಪೆಲ್ಲ ಕಿತ್ಕೊಂಡ್ಬಿಡ್ಬೇಕು, ಬರೀ ಖಾಲಿ ಅಂಬುನ ಕತ್ತಿಗೆ ಕಟ್ಟಬೇಕು. ಈ ರೀತಿ ಕತ್ತಿಗೆ ಕಟ್ಟಿಬಿಟ್ಟು ಹಾಕ್ಬಿಟ್ಟು ಬಿಡಬೇಕು. ಒಂದು ನೈಟ್ ಆದರೂ ಬಿಡಬೇಕು, ಇಲ್ಲಾಂದರೆ ಬೆಳಗ್ಗೆ ಸಂಜೆವರೆಗಾದರೂ ಬಿಡಬೇಕು. ಒಂದು 2-3 ಬಾರಿ ಮಾಡಿದ್ರೆ ಬೇಗನೆ ಕಮ್ಮಿ ಆಗುತ್ತೆ. ನಾನು ಒಂದು ಯೂಟ್ಯೂಬರ್ಗೆ ಕೂಡ ಇದು ಒಂದು ಸಜೆಷನ್ ಕೊಟ್ಟಿದ್ದೆ, ಜ್ಯೋತಿ ಅಂತ ಹೆಸರು ಅವ್ರದ್ದು. ಅವ್ರ ಪಾಪಕ್ಕೆ ತುಂಬ ಜೊಲ್ಲು ಸುರಿತಾ ಇತ್ತು ಅಂತ ಹೇಳ್ಬಿಟ್ಟು ಮಾತಾಡೋದಕ್ಕೆ ಹೋದರೆ ಸಾಕು, ತುಂಬಾ ಜೊಲ್ಲು ಕೆಳಗಡೆ ಬಂದ್ಬಿಡುತ್ತೆ ಅಕ್ಕ, ಎಷ್ಟು ಇದು ಮಾಡಿದ್ರೂ ನಿಲ್ತಾನೇ ಇಲ್ಲ, ನಾವು ತುಂಬ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀವಿ ಅಂತ ಹೇಳಿದ್ರು. ಅವ್ರಿಗೆ ನಾನು ಇದು ನಾನು ಸಜೆಷನ್ ಕೊಟ್ಟಿದ್ದೆ. ಅವರು ಸೊಪ್ಪು ಎಲ್ಲೂ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಸರ್ಚ್ ಮಾಡಿ ಆನ್ಲೈನಲ್ಲಿ ತರಿಸ್ಕೊಂಡು ಮಾಡಿಕೊಟ್ಟಿದ್ದಾರೆ. ಮತ್ತು ಅದು ಒಂದು ಅವ್ರಿಗೆ ಗೊತ್ತಿಲ್ಲದೆ ಇರೋಗೆ ಆನ್ಲೈನಲ್ಲೇ ಕೂಡ ಒಂದಿಷ್ಟುದ್ದು ಬಳ್ಳಿ ಬಂದಿತ್ತಂತೆ ಅವ್ರಿಗೆ. ಸೊಪ್ಪನ್ನು ಸಹಿತ ಹಾಗೆ ಹಾಗೆ ಮುರಿದ್ಬಿಟ್ಟು ಪ್ಯಾಕ್ ಮಾಡಿದ್ರಲ್ಲ, ಆವಾಗ ಬಳ್ಳಿ ಬಂದಿತ್ತಂತೆ. ಆವಾಗ ಅವ್ರು ಕೇಳಿದ್ರು, ಅಕ್ಕ ಈ ಥರ ಬಳ್ಳಿ ಬಂದಿದೆ ಅಂತ ಹೇಳ್ಬಿಟ್ಟು. ಹೌದಾ, ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದಿಷ್ಟುದ ಕಟ್ ಮಾಡಿಬಿಟ್ಟು ಒಂದು ಯಾವ್ದಾದ್ರು ಪಾಟ್ ಒಳಗಡೆ ಹಾಕಿ ಮಿಕ್ಕಿದ್ದನ್ನು ಪಾಪು ಕತ್ತಿಗೆ ಕಟ್ಟಿ ನೋಡೋಣ ಅಂತ ಹೇಳಿದೆ. ಅವರು ಕಟ್ಟಿದ್ದಾರೆ. ಅದು ಪಾಪು ಎಷ್ಟು ವರ್ಷ ಅಂದರೆ 9-10 ವರ್ಷ ಪಾಪು ಹೆಣ್ಮಗಳಿಗೆ, ಹೆಣ್ಮಗುಗೆ ಜೊಲ್ಲು ಸುರಿತಾ ಇದ್ದಿತ್ತು. ಇವಾಗ ಮಗುಗೆ ಜೊಲ್ಲು ಸುರಿತಾ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ. ಆವಾಗ ದಿನಕ್ಕೆ ಒಂದು 5-6 ಜೊತೆ ಬಟ್ಟೆ ಹಾಕಬೇಕಿತ್ತಂತೆ ಅವರು. ಇವಾಗ ಏನೂ ಇಲ್ಲ, ಬೆಳಗ್ಗೆ ನೀಟ್ ಮಾಡಿ ಬಿಟ್ಟರೆ ಮಗುನ ನೀಟಾಗಿರ್ತಾಳೆ ಅಕ್ಕ. ಮೊದಲಂದರೆ ನಿಜವಾಗ್ಲೂ ನಂಗೆ ತಲೆ ಕೆಟ್ಟೋಗ್ಬಿಡ್ತಿತ್ತು, ಯಾಕಾದರೂ ದೇವ್ರು ಕೊಟ್ಟನೋ ಈ ಮಗುನ ಅನ್ನೋ ಅಷ್ಟು ತಲೆ ಕೆಟ್ಟೋಗ್ಬಿಟ್ಟಿತ್ತು ಅಂತ ಹೇಳ್ತಾಯಿದ್ರು ಅವರು. ಇದನ್ನು ಇವಾಗಲೂ ಕೂಡ ಅವ್ರ ಮನೇಲಿ 15 ದಿನಕ್ಕೆ ಒಂದಿನನಾದ್ರೂ ಆನ್ಲೈನಲ್ಲಿ ಸೊಪ್ಪನ್ನ ತರಿಸ್ಕೊಂಡು ಸಾಂಬಾರು ಮಾಡ್ತಾರೆ ಅವರು, ಪಾಪುಗೆ ಕೊಡ್ತಾರೆ. ತುಂಬಾ ಪವರ್ಫುಲ್ ಇರುವಂತಹ ಸೊಪ್ಪಿದು. ಇದನ್ನು ಉಪಯೋಗ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಒಳ್ಳೆಯದು ಅಂತಂದರೆ ನಿಜವಾಗ್ಲೂ ಅಷ್ಟೇ ಒಳ್ಳೆಯದು. ನಾವು ಕೂಡ ಉಪಯೋಗಿಸ್ತೀವಿ ನಮ್ಮ ಮನೆಯಲ್ಲಿ, ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. Friends, ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಬೆಲ್ಲೈಕನ್ ಒತ್ತಿದ್ರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ. ಮತ್ತು ಇವಾಗೆಲ್ಲ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರೂ ಅಷ್ಟು ಕಮೆಂಟ್ ಮಾಡ್ತಾಯಿಲ್ಲ, ಲೈಕ್ ಕೊಡ್ತಾಯಿಲ್ಲ. ಪ್ಲೀಸ್ ನಿಮ್ಮ ಲೈಕು ಒಂದು ಕಮೆಂಟ್ನಿಂದ ನಮಗೆ ಮುಂದಿನ ವೀಡಿಯೋಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ವಿಡಿಯೋ ಪ್ಲೀಸ್ ನೋಡಿ ಪೂರ್ತಿನ, ಅಡ್ವರ್ಟೈಸ್ಮೆಂಟ್ನ ಸ್ಕಿಪ್ ಮಾಡಬೇಡಿ. ಅದರಿಂದನೇ ಕೂಡ ನಮಗೆ ಡಾಲರ್ ಕೌಂಟ್ ಆಗೋದು, ಅದರಿಂದನೇ ದುಡ್ಡು ಬರುವಂಥದ್ದು. ಪ್ಲೀಸ್ ಅಡ್ವರ್ಟೈಸ್ನ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.